ಆತ್ಮೀಯರೇ, ಮತದಾನ ಜಾಗೃತಿ ಕವನ, ಮತದಾನ ವರದಾನ. ಪ್ರಜಾಪ್ರಭುತ್ವದ ಸುಂದರ ಸಸ್ಯಕ್ಕೆ ನೀರೆರೆಯುವುದೇ ಮತದಾನ. ಸಚ್ಚಾರಿತ್ರದ ಜನಪ್ರತಿನಿಧಿಗಳ ಆರಿಸಿಕೊಳ್ಳಲು ವರದಾನ. ಉನ್ನತ ಹಕ್ಕನ್ನು ಒದಗಿಸಿಕೊಟ್ಟಿದೆ ನಮ್ಮಯ ದೇಶದ ಸಂವಿಧಾನ. ಪ್ರಾಪ್ತ ವಯಸ್ಸಿನ ಪ್ರತಿ ಪ್ರಜೆಯೂ ಸಹ ಮಾಡಲೇಬೇಕು ಮತದಾನ. ಮುಂಜಾನೆ ವೇಳೆಗೆ ಮತಗಟ್ಟೆ ತೆರೆಯುವುದು, ಏರುವ ಮೊದಲೇ ತಾಪಮಾನ. ಬೇಗನೆ ಹೋಗಿ ಮತ ಹಾಕುವುದು ಹೇಳಿಕೊಳ್ಳಲು ಅಭಿಮಾನ. ಮೊದಲೇ ಹೋಗಿ ಮತ ಹಾಕಿ ಬಂದರೆ ಉಳಿಸಲು ಬಹುದು ಟೈಮನ್ನ. ಸಮಯ ಉಂಟೆಂದು ತಡಮಾಡಿ ಹೋದರೆ ಸೇರಿ ಕಾಯಬೇಕು ಕ್ಯೂವನ್ನ. ಹೊರಡುವ ಮೊದಲೇ ತೆಗೆದುಕೊಂಡಿರಿ ಮತದಾರ ಗುರುತಿನ ಚೀಟಿಯನ. ಮತಗಟ್ಟೆ ಹೊರಗೆ ಕಿವಿಯೂದುವರು, ಕೇಳಬೇಡಿ ಆ ಮಾತನ್ನ. ನಡೆದೇ ಹೋಗಿರಿ, ಹತ್ತಬೇಡಿರಿ ಅಭ್ಯರ್ಥಿ ಕಳಿಸುವ ಆ ವಾಹನ. ಸ್ವಂತ ಬುದ್ಧಿಯಲ್ಲಿ ಚಿಂತಿಸಿ ಒತ್ತಿರಿ ಮತಯಂತ್ರದ ಆ ಸ್ವಿಚ್ಚನ್ನ. ಹಣ ಬಟ್ಟೆಗಳ ಹೆಂಡ ಖಂಡಗಳ ಕೊಡಲು ಬಂದರೆ ಪಾಪಿ ಜನ, ಮುಟ್ಟದೆ ಅವುಗಳ ಅಟ್ಟಿರಿ ಆಚೆಗೆ, ಕೊಡುವನು ದೇವರು ಪುಣ್ಯವನ. ಮತದಾನ ಮಾಡದೆ ಮನೆಯಲ್ಲಿ ಕೂತರೆ ಮುಖ ತೋರಿಸಲು ಅವಮಾನ. ಮತಗಟ್ಟೆಯಲ್ಲಿ ಬೆರಳಿಗೆ ಹಚ್ಚುವ ಶಾಯಿಯ ಗುರುತೇ ಬಹುಮಾನ. ತಪ್ಪಿಸಿಕೊಳ್ಳದೆ ಬಳಸಿಕೊಳ್ಳಿರಿ ಒಪ್ಪವಾದ ಈ ಅವಕಾಶವನ. ತಪ್ಪಿ ಹೋದರೆ ಪರಿತಪಿಸುವಿರಿ ಪಡೆಯದೆ ಯೋಗ್ಯ ನಾಯಕನ. ಪ್ರಜಾಪ್ರಭುತ್ವದ ಸುಂದರ ಸಸ್ಯಕ್ಕೆ ನೀರೆರೆಯುವುದೇ ಮತದಾನ. ಸಚ್ಚಾರಿತ್ರದ ಜನಪ್ರತಿನಿಧಿಗಳ ಆರಿಸಿಕೊಳ್ಳಲು ವರದಾನ.